ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ನಮ್ಮನೆ ನೋಡಿ ಇವಾಗ ಗಾಡಿ ವಾಶ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಕಾರೆಲ್ಲ ನೆನ್ನೆನೇ ವಾಶ್ ಮಾಡಿದ್ರು. ಇವತ್ತಿನ ದಿನ ಇದೆಯಲ್ಲ, ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಯೂಶಲಿ. ಸೊ ಹಿಂದಿನ ದಿನನೇ ಕಾರೆಲ್ಲ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ನಿನ್ನೆ ಈವ್ನಿಂಗೇನೆ ನವೀನ್ ಎರಡು ಕಾರ್ನ ವಾಶ್ ಮಾಡಿದ್ರು.
ಇದನ್ನ ಫಸ್ಟಲ್ಲಿ ವಾಶ್ ಮಾಡಬೇಕು.
ನೆನ್ನೆನೇ ವಾಶ್ ಆಯಿತು ಮಗ್ನೆ ಅದು. ಹಾಂ, ಇವಾಗ ಪಪ್ಪ ಬುಲೆಟ್ ಮತ್ತು ಡಿಯೋ. ಸೊ ಈಗ ಇದೆರಡೂ ವಾಶ್ ಮಾಡ್ತಾ ಇದ್ದಾರೆ. ನಾನು ದೇವ್ರ ಮನೆ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಪೂಜೆಗೆಲ್ಲ ಈಗ 9:30ಗೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆರ್ಯನ್ನ ಅಮ್ಮನ ಮನೆ ಕಳಿಸ್ದೆ. ಸೊ ಇನ್ನೂ ನಮ್ಮದು ನೋಡಿ ಇಷ್ಟೆಲ್ಲ ಕೆಲಸ ಇದೆ. ಆ ಗಾಡಿಗೆ ಬೇಕಾಗಿರೋವಂಥ ಏನು ಹಚ್ಚೋದಕ್ಕೆ ವಿಭೂತಿ, ಅರ್ಶಿನ, ಕುಂಕುಮ ಅದನ್ನು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ದೇವ್ರ ಮನೆ ತೋರಿಸ್ತೀನಿ. ಇಲ್ಲಿ ಪೂಜೆಗೂ ಕೂಡ ದೇವ್ರ ಮನೆಯೂ ಕೂಡ ರೆಡಿ ಮಾಡಿದ್ದೀನಿ. ಇನ್ನೇನು ಪೂಜೆ ಶುರು ಮಾಡಬೇಕು, ಅಷ್ಟರಲ್ಲಿ ನಾನು ರೆಡಿ ಆಗಬೇಕು. ಹಬ್ಬಕ್ಕೆ ನಾನು ಈ ಸ್ಯಾರಿನ, ಕಾಫಿ ಬ್ರೌನ್ ಕಲರ್ ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನೀವು ನೋಡಿರ್ಬೋದು, ಸೌರ ಕಲೆಕ್ಷನ್ಸಲ್ಲಿ ಸ್ಟಾಕ್ ಹಾಕಿದ್ದಿದ್ದು. ಆ್ಯಂಡ್ ಈ ಸ್ಯಾರಿಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೀನಿ. ಇದು ತುಂಬ ಟ್ರೆಂಡಿಂಗ್ ಕಲರ್ ಅಲ್ವಾ, ಸೊ ನನಗೊಂದು ಸ್ಟಿಚ್ ಮಾಡಿಸ್ಕೊಬೇಕು ಅಂತ ಅನಿಸ್ತು. ಅದಕ್ಕೆ ಅಕ್ಕಂಗೆ ನಾನು ನೀನು ಇಬ್ಬರು ಇದನ್ನು ವೇರ್ ಮಾಡೋಣ, ಹಾಕ್ಕೊಳ್ಳೋಣ, ಇರಿ ಬಂದೆ ಅಂತ ಅಂದ್ಬಿಟ್ಟು ಈ ಸ್ಯಾರಿನ ಸ್ಟಿಚ್ ಮಾಡಿಸಿದ್ದೀನಿ. ಇವತ್ತಿದೇ ಸ್ಯಾರಿ ಹಾಕ್ಕೊತೀನಿ. ಇದು ಜರಿ ಎಲ್ಲ ಸ್ವಲ್ಪ ತುಂಬಾ ಗ್ರ್ಯಾಂಡ್ ಇರೋದ್ರಿಂದ ತುಂಬ ರಿಚ್ ಆಗಿ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಗೋಲ್ಡ್ ಜುವೆಲ್ರಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಪೂಜೆ ಮಾಡಬೇಕಾದ್ರೆ ಇದನ್ನು ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ. ಸೊ ಇದಕ್ಕೆ ಜುವೆಲ್ರಿ ಕೂಡ ಆಲ್ರೆಡಿ ಡಿಸೈಡ್ ಮಾಡಿದ್ದೀನಿ ಯಾವ್ದು ಹಾಕೋಣ ಅಂತ. ಇನ್ನೇನು ರೆಡಿ ಆಗಬೇಕು. ಫ್ರೆಂಡ್ಸ್, ಫೈನಲಿ ನಾನು ಕೂಡ ರೆಡಿ ಆಗಾಯಿತು. ಸೊ ಈಗ ಅಥರ್ವ ಸೀಸರ್ ಅಂತೆ ಪಪ್ಪಂಗೆ ತೊಗೊಂಡೋಗಲಿ ಒಳಗಡೆ ಇದೆ. ಈಗ ಪೂಜೆ ಮಾಡಬೇಕು. ಟೈಮೆಲ್ಲ ನೋಡಿಕೊಂಡು 9:15 ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಪೂಜೆ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ನಿಮಗೇನಾದರೂ ಬೇಕಿದ್ದರೆ ನಾನು ವಾಟ್ಸಪ್ ನಂಬರ್ನ ಹಾಕಿರ್ತೀನಿ. ಆ ನಂಬರ್ಗೆ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಏನತ್ತರ್ವಾ ಇಲ್ಲೆಲ್ಲೋ ಇತ್ತು ನೋಡು. ಹಾಂ ಕೊಡೋಗು, ಬಾ ಬೇಗ ತಗೊಂಡೋಗು. ಎಸ್, ಹೇಳಿದ್ನಲ್ಲ, ಅಲ್ಲಿ ಇಲ್ಲೇ ಕೊಡು ಮಗ್ನೆ, ಬಂತು ಡ್ಯಾಡಿಯಲ್ಲಿ.
ಈಗ ನವೀನ್ ಅದು ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣೆಲ್ಲ ಪೋಣಿಸಿದ್ರಲ್ಲ, ಅದನ್ನೆಲ್ಲ ಗಾಡಿಗಳಿಗೆ ಕಾರ್ಗಳಿಗೆ ಕಟ್ತಾ ಇದ್ದಾರೆ. ನಿಜವಾಗ್ಲೂ ಈ ಹಬ್ಬದಲ್ಲಿ ತುಂಬ ಪೇಷನ್ಸಿಂದ ಕೆಲಸ ಮಾಡಬೇಕಾಗತ್ತೆ. ಅಷ್ಟು ಕೆಲಸ ಇರುತ್ತೆ. ಮನೇಲಿರುವಂಥ ಫ್ರಿಜ್ಜು, ಟಿವಿ, ವಾಷಿಂಗ್ ಮಿಷಿನ್ನು, ಈ ಫ್ಯಾನ್ಸು, ಇದು ಮೀಟ್ರ್ ಬೋರ್ಡ್, ಅದನ್ನೆಲ್ಲ ಪೂಜೆ ಮಾಡಿ ಕ್ಲೀನ್ ಮಾಡಿ ಪೂಜೆ ಮಾಡೋದ್ರ ಜೊತೆಗೆ ನಮ್ಮ ವೆಹಿಕಲ್ಸ್ನ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದು. ಈ ಹಬ್ಬ ಒಂಥರ ಗ್ರ್ಯಾಂಡ್ ಅಂತ ಅನಿಸುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವಿ ನಾವು, ಅದಕ್ಕೆ ಇದು ಜೋರು ಅಂತ ಅನಿಸುತ್ತೆ. ಬಟ್ ಒಂಥರ ಖುಷಿ ಸಿಗುತ್ತೆ ನಮ್ಮ ವೆಹಿಕಲ್ಸ್ನ ವರ್ಷಕ್ಕೊಂದ್ಸಲ ನೀಟಾಗಿ, ಅಂದರೆ ತೊಳಿತಾ ಇರ್ತೀವಿ ಅವಾಗವಾಗ, ಬಟ್ ಸ್ಟಿಲ್ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ತೊಳೆದು ಎಲ್ಲ ರೆಡಿ ಮಾಡೋದೊಂಥರ ಖುಷಿ ಕೊಡುತ್ತೆ. ಬಟ್ ಅಷ್ಟೇ ಕೆಲಸನೂ ಕೂಡ ಇರುತ್ತೆ.
ಆ್ಯಕ್ಚುಲಿ ನಾನು ರಂಗೋಲಿ ಆಲ್ರೆಡಿ ಹಾಕಿದ್ದೆ. ನವೀನ್ ಅವರು ಅಲ್ಲಿ ಸ್ವಲ್ಪ ಮಣ್ಣಾಗ್ಬಿಟ್ಟಿದೆ, ಇನ್ನೊಂದು ಸಲ ಹಾಕ್ಬಿಡ್ತೀಯಾ ಅಂತ ಅಂದ್ಬಿಟ್ಟು ಅಂದರು. ಆಗ ಸ್ವಲ್ಪ ಸುಮಾರಾಗಿರೋದು ಹಾಕಿದ್ದೆ, ಇನ್ನೊಂದು ಸಲ ಹಾಕ್ಬೇಕು ನಂಗೆ ನಿಜವಾಗ್ಲೂ ಪೇಷನ್ಸ್ ಇರಲಿಲ್ಲ. ಆಗಲೇ ಹೊಟ್ಟೆ ಎಲ್ಲ ಹಸ್ವಾಗ್ತಾಯಿತ್ತು, ಇನ್ನೂ ಪೂಜೆ ಮಾಡಬೇಕಿತ್ತು. ಮಾಮೂಲಿ ಅಷ್ಟದಳದೊಂದು ರಂಗೋಲಿನ ಬಿಡ್ತಾಯಿದ್ದೀನಿ. ಚಿಕ್ಕವರಿದ್ದಾಗ ನಾನು ಸುಮಾರು ಸಲ ಹೇಳಿದ್ದೀನಿ, ನಾವು ಕ್ವಾರ್ಟರ್ಸಲ್ಲಿ ಇದ್ವಲ್ಲ, ಪೊಲೀಸ್ ಕ್ವಾರ್ಟರ್ಸಲ್ಲಿ, ಅವಾಗಂತೂ ಹಬ್ಬ ಅಂದರೆ ನನಗೂ ಮತ್ತು ನಮ್ಮನೆ ಅಪೋಸಿಟ್ ಇದ್ದಿದ್ದು ಫ್ರೆಂಡು. ಸೊ ನಮಗೆ ರಂಗೋಲಿ ಇಬ್ಬರು ಮನೆಗೂ ಒಂದು ಮಧ್ಯ ರೋಡ್ ಇರ್ತಾಯಿತ್ತು, ಅಪೋಸಿಟ್ ಅಪೋಸಿಟ್ ಮನೆ ಇರ್ತಾಯಿತ್ತು. ಇಬ್ಬರು ರೋಡಿಗೂ ಜಾಯಿಂಟ್ ಆಗಬೇಕು, ಆ ಥರ ಅಷ್ಟು ದೊಡ್ಡ ರಂಗೋಲಿ ಬಿಡ್ತಾಯಿದ್ದಿದ್ದು ಇಬ್ಬರೂ ಸೇರಿಕೊಂಡು. ಬಟ್ ಇವಾಗೇನೋ ಆಸಕ್ತಿನೇ ಇಲ್ಲ, ಹಂಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಈ ಥರ ಹಬ್ಬದಲ್ಲಿ ಇದರಲ್ಲೆಲ್ಲ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಹಾಗೆ ಈಗ ನವೀನ್ ಅವರು ವಿಭೂತಿ ಇಟ್ಕೊಂಡು ಬರ್ತಾಯಿದ್ರು, ನಾನು ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾಯಿದ್ದೆ. ಈ ಸಲ ನಾನು ಆಗಲೇ ಹೇಳ್ದಾಗೆ ಬೇಜಾರಾಗಿದ್ದೇನು ಅಂದರೆ ನಮಗೆ ಕರೆಕ್ಟಾಗಿ ಪ್ರಾಪರಾಗಿ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇರಲಿಲ್ಲ. ಇದು ಆ್ಯಕ್ಚುಲಿ ಶೂಟ್ ಮಾಡ್ತಿರೋದು ನಮ್ಮ ಅಥರ್ವ. ಸೊ ಅವನ ಕೈಲಿ ಕೊಟ್ಟೆ, ಎಷ್ಟಾಗುತ್ತೆ ಅಷ್ಟು ಮಾಡು. ಇನ್ನೊಂದೇನಂತಂದರೆ ನಂದು ಐಫೋನು ಸ್ವಲ್ಪ ಅದು ತುಂಬಾ ಭಾರ ಇದೆ, ನನಗೆ ಅಥರ್ವಂಗೆ ಕೊಡೋಕ್ಕೂ ಪಾಪ ಅವನಿಗೂ ಕೈ ನೋವು ಬರುತ್ತೆ ಅಂತ ಅಂದ್ಬಿಟ್ಟು ಅವನು ಇಟ್ಕೊಂಡು ಮಾಡ್ತಾಯಿದ್ದೆ. ಎಷ್ಟಾಗುತ್ತೆ ಅಷ್ಟು ಮಾಡು ಮಗನೇ ಅಂತ ಅಂದೆ, ಅವನು ಅದನ್ನ ಇಟ್ಕೊಂಡು ಮಾಡ್ತಾಯಿದ್ದಾನೆ. ಏನಂದರೆ ಅಕ್ಕ ಅವ್ರ ಮನೆಯೆಲ್ಲ ಅಲ್ಲೇ ಸೆಲೆಬ್ರೇಟ್ ಮಾಡಿಕೊಂಡ್ರು, ಅವ್ರ ಮನೆ ಹತ್ರನೇ ಪೂಜೆ ಎಲ್ಲ ಮಾಡಿದ್ದಾರೆ. ಇನ್ನು ಶಿವುಗೆ ಡ್ಯೂಟಿ ಇದ್ದಿದ್ದರಿಂದ ಅವನು ಬೈಕ್ ಪೂಜೆ ಮಾಡ್ಕೊಂಡು ಹೊರಟ್ಬಿಟ್ಟ, ಕಾರ್ನ ತೊಗೊಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ಮೂರು ಮೂರು ಕಾರ ಅಂತ ಕೇಳ್ತಾಯಿದ್ರಿ. ಇಲ್ಲ, ಆ್ಯಕ್ಚುಲಿ ನಮ್ಮ ಹತ್ರ ಇವಾಗಿರೋದು ಏನು ಕ್ರಿಸ್ಟಾ ಮತ್ತು i10. ಸುಮಾರು ಜನ ಯಾವ ಕಾರ್ ತೊಗೊಂಡ್ರಿ ಅಂತಲೂ ಹೇಳಿದ್ರಿ. ನಾನು ಮೇ ಬಿ ಹೇಳಿದ್ನ ಹೇಳಿರ್ಲಿಲ್ವಾ ವ್ಲಾಗಲ್ಲಿ, ನಂಗೆ ಗೊತ್ತಿಲ್ಲ. i10, grand i10 ತೊಗೊಂಡಿದ್ದು. ಸೊ ಹೆಣ್ಮಕ್ಳಿಗಂತೂ ಇದೊಂಥರ ಬೆಸ್ಟ್ ಅಂತ ಅನ್ಬೋದು. ಆರಾಮ್ಸೆ ಒಂದು ಕಂಫರ್ಟಬಲ್ ಆಗಿರುತ್ತೆ ಮತ್ತು ಚೆನ್ನಾಗಿದೆ. ಇನ್ನು ಪ್ರೈಸ್ ಎಷ್ಟಾಯಿತು ಅಂತ ಕೆಲವ್ರು ಕೇಳಿದ್ರಿ. ಆ್ಯಕ್ಚುಲಿ ಕಾರ್ ಪ್ರೈಸ್ ಬಂದು 10,04,000 ಆಯಿತು. ಸೊ ಇದು ಈಗ GST 22nd GST ಕಮ್ಮಿ ಆಗಿದ್ದರಿಂದ ನಮಗೆ ಈ ಪ್ರೈಸಿಗೆ ಸಿಕ್ಕಿದ್ದು. ಇಲ್ಲಾಂದರೆ ಅಪ್ರಾಕ್ಸಿಮೇಟ್ಲಿ ಇದು 10,80,000 ಚಿಲ್ಲರೆ ಆಗ್ತಾಯಿತ್ತು. ಸೊ GST ಕಡಿಮೆ ಆಗಿದ್ದರಿಂದ ಈಗ ಕಾರ್ ಪ್ರೈಸ್ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು. ಹಾಗಾಗಿ ನಮಗೆ 10,04,000ಕ್ಕಾಯಿತು. ಈಗ ಗಾಡಿಗೆ ಮತ್ತು ಗಾಡಿಗೆಲ್ಲ ಇಟ್ಟಾಯಿತು, ಈಗ ಕಾರ್ಗೆ ಇಡ್ತಾ ಇದ್ದಾರೆ. ಆ್ಯಕ್ಚುಲಿ ಇನ್ನೊಂದು ಏನಂತ ಅಂದರೆ ಬುಲೆಟ್ ನಾನು ನವೀನ್ಗೆ ಕೊಡಿಸಿದ್ದು, ಅವರು ಯೂಸೇ ಮಾಡಲ್ಲ, ಅವ್ರು ಮ್ಯಾಕ್ಸಿಮಮ್ ಕಾರಲ್ಲೇ ಇರ್ತಾರೆ. ನನಗೆ ಬೇಜಾರಾಗ್ಬಿಟ್ಟಿದೆ. ಅದೇ ಈ ಥರ ಆಯುಧ ಪೂಜೆಗೆ ತೆಗೆದುಬಿಟ್ಟು ಪೂಜೆ ಮಾಡೋದಕ್ಕಷ್ಟೇ ನೀವು ಗಾಡಿ ಇಟ್ಕೊಂಡಿರೋದು, ಗಾಡಿ ಓಡಿಸೋದೇ ಇಲ್ಲ ಅಂತ ಅಂದ್ಬಿಟ್ಟು. ಈ ಬುಲೆಟ್ ಎಲ್ಲ ಏನಂತಂದರೆ ಲಾಂಗ್ ಡ್ರೈವ್ ಹೋದಾಗ, ಲಾಂಗ್ ರೈಡ್ ಹೋದಾಗ ಚೆನ್ನಾಗಿರುತ್ತೆ. ಬಟ್ ನಾವು ಆ ಥರ ಎಲ್ಲೂ ಹೋಗಲಿಕ್ಕೆ ಮಕ್ಕಳನ್ನ ಬಿಟ್ಬಿಟ್ಟು ಹೋಗೋದಕ್ಕೆ ಅವಕಾಶನೇ ಸಿಕ್ಕಿಲ್ಲ ನನಗೂ ನವೀನ್ಗೂ. ಇನ್ನೊಂದು ಏನಂತ ಅಂದರೆ ಅವ್ರು ಈ ಥರ ಲಾಂಗ್ ಹೋಗ್ತೀವಿ ಅಂತ ಅಂದಾಗ ಪ್ರಿಫರ್ ಮಾಡೋದು ಕಾರನ್ನೇ. ಸೊ ಹಾಗಾಗಿ ನಂಗೆ ಬೇಜಾರಾಗ್ಬಿಟ್ಟಿತ್ತು, ಅಯ್ಯೋ ನವೀನ್ ನಿಮಗೆ ನಾನು ಕೊಡಿಸ್ಬಾರ್ದಿತ್ತು ಬುಲೆಟು, ಕೊಟ್ಬಿಡೋಣ ಬುಲೆಟ್ನ, ಸುಮ್ಮನೆ ಮನೆ ಒಳಗೆ ನಿಂತಿರುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಏನು ಯೋಚನೆ ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರನಾದರೂ ತೆಗೆದು ಓಡಿಸ್ತಾರೋ. ಆಲ್ಮೋಸ್ಟ್ ಇದು ತೊಗೊಂಡಿದ್ದು ನಾವು 2022 ಅಂತ ಅನಿಸುತ್ತೆ, ಒಂದು 3-4 ಇಯರ್ಸೇ ಆಗಿರ್ಬೋದು, 3 ಇಯರ್ಸ್ ಆಗಿರ್ಬೋದು. ಬಟ್ ಸ್ಟಿಲ್ ಒಂದು 10,000 ಓಡಿರೋದೇ ಹೆಚ್ಚು.
ಬುಲೆಟ್ ಜಾಸ್ತಿ ಓಡಿಸೋದೇ ಇಲ್ಲ, ಮ್ಯಾಕ್ಸಿಮಮ್ ಕಾರಲ್ಲೇ ಇರ್ತಾರೆ. ಸಿಕ್ಕಾಪಟ್ಟೆ ಕಾರ್ ಕ್ರೇಜ್ ನವೀನ್ಗೆ. ಈಗ ಪೂಜೆ ಮಾಡ್ತಾ ಇದ್ದಾರೆ. ಅವರು ಪೂಜೆ ಮಾಡಾದ್ಮೇಲೆ ನಾನು ಹಾಗೆ ಹೇಳಿದೆ, ನೀವು ಪೂಜೆ ಮಾಡಿದಾಗ ನಾನು ವೀಡಿಯೋ ಮಾಡ್ಕೊಡ್ತೀನಿ, ನಾನು ಪೂಜೆ ಮಾಡಿದಾಗ ನೀವು ವೀಡಿಯೋ ಮಾಡಿಕೊಡಿ ಅಂತ. ಹಾಗೋ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಲಾಸ್ಟ್ ಇಯರ್ ಹಾಗಿರಲಿಲ್ಲ, ಎಲ್ಲರೂ ಇದ್ವಿ. ಶಿವನೂ ಇದ್ದ, ಮತ್ತು ಜೀವಿತು ಬಂದಿದ್ದ, ನಮ್ಮ ಭಾವನೂ ಇದ್ದರು. ಎಲ್ಲರೂ ಸೇರಿ ಪೂಜೆ ಮಾಡಿದಾಗ ಒಂಥರ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಕಷ್ಟ ಅನ್ಸಿದ್ರು ದೇವರು ಇನ್ನೂ ಆಶೀರ್ವಾದ ಮಾಡಲಿ, ಇನ್ನೂ ಒಳ್ಳೇದು ಮಾಡಲಿ ಅಂತ ಅನ್ನಿಸ್ತಾ ಇತ್ತು. ಎಲ್ಲರಿಗೂ ಅದೇ ಅಲ್ವಾ, ನಿಮ್ಮೆಲ್ರಿಗೂ ನಾನು ಕೇಳ್ಕೊಳ್ಳೋದು, ನೀವು ಈ ವರ್ಷ ಏನಾದರೂ ಒಂದು ಅಂದ್ಕೊಳ್ಳಿ, ಈ ಆಯುಧ ಪೂಜೆಯಲ್ಲಿ ನಾನು ಇದನ್ನು ಪೂಜೆ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಇಯರ್ಗೆ ನನಗೆ ನೀವು ಅಂದ್ಕೊಂಡಿದ್ದು ಮನೇನೋ ಅಥವಾ ಕಾರೋ ಬೈಕೋ ಏನೋ ತೊಗೋಬೇಕು ಅಂತ ಫಸ್ಟ್ ನಾವು ಆಸೆ ಪಡಬೇಕು, ಫಸ್ಟ್ ನಾವು ಕನಸು ಕಾಣಬೇಕು. ಅವಾಗಷ್ಟೇ ಅದು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ. ಅಯ್ಯೋ ಅಷ್ಟು ದೊಡ್ಡದು ನಮ್ಮ ಕೈಲಿ ಆಗುತ್ತಾ ಅಂತೆಲ್ಲ ಯೋಚನೆ ಮಾಡಬಾರ್ದು ನೆಗೆಟಿವ್ ಆಗಿ. ಯಾವಾಗಲೂ ಪಾಸಿಟಿವ್ ಆಗಿ ಈ ವರ್ಷ ನನ್ನ ಹತ್ರ ಇದ್ದಿದೆ, ನೆಕ್ಸ್ಟ್ ಇಯರು ನನ್ನ ಗುರಿ, ನೆಕ್ಸ್ಟ್ ಇಯರ್ ಆಯುಧ ಪೂಜೆಗೆ ನಾನು ವಿಜಯದಶಮಿಗೆ ನನ್ನ ಹತ್ರ ಇದ್ದಿರಬೇಕು, ನಾನು ಇದನ್ನು ಪೂಜೆ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ಳಿ. ಹಾಗೆ ಅದ್ರ ಬಗ್ಗೆ ಯೋಚನೆ ಮಾಡಿ. ಯಾವತ್ತೂ ಆಗಲ್ಲ, ನನ್ನ ಹತ್ರ ಇಲ್ಲ ಅನ್ನೋದ್ರ ಬಗ್ಗೆನೇ ನಾವು ನೆಗೆಟಿವ್ ಆಗಿ ಯಾವಾಗಲೂ ಅದನ್ನೇ ಯೋಚನೆ ಮಾಡಬಾರ್ದು. ನಾನು ಅಷ್ಟೇ ಎಷ್ಟೋ ವಿಚಾರದಲ್ಲಿ ನನ್ನ ಹತ್ರ ಇಲ್ಲದೆ ಆದರೂ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ. ಇಲ್ಲ ಅದು ಬರುತ್ತೆ, ಆಗುತ್ತೆ, ಯಾವತ್ತೂ ಆಗಲ್ಲ, ನಮ್ಮ ಹತ್ರ ಇಲ್ಲ. ಆಮೇಲೆ ಕೆಲವರಂತೂ ತುಂಬ ಯೋಚನೆ ಮಾಡ್ತಾರೆ, ಓ ನಂಗೆ ಅದೃಷ್ಟ ಇಲ್ಲ ಅಂತ. ಆ ವರ್ಡ್ ಕೇಳಿದ್ರೇ ನನಗಾಗಲ್ಲ, ನಂಗೆ ಅದೃಷ್ಟ ಇಲ್ಲ, ಓ ನತದೃಷ್ಟೆ, ಆ ಥರ ಎಲ್ಲ ಯೋಚನೆ ಮಾಡ್ತಿರಲ್ಲ. ದಯವಿಟ್ಟು ಹಂಗೆ ಯೋಚನೆ ಮಾಡಿಬಿಡಿ. ಯಾವತ್ತಿದ್ರೂ ನಾವು ಆ ಥರ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗಲೇಬಾರ್ದು. ನಂಗೆ ಆ ವರ್ಡ್ ಕೇಳಿದ್ರೆ ಇಷ್ಟ ಆಗಲ್ಲ. ಅಯ್ಯೋ ಅದೇನೋ ಅವ್ರ ಅದೃಷ್ಟ ಆಗ್ತಾಯಿದೆ, ಅವ್ರ ಅದೃಷ್ಟ ತೊಗೊಂಡ್ರು, ಬಿಟ್ಬಿಡಿ ಅದನ್ನು. ನಾವು ಫಸ್ಟ್ ಯಾವಾಗಲೂ ನಮ್ಮ ಅದೃಷ್ಟಕ್ಕೂ ಏನೂ ಆಗಿರಲ್ಲ, ನಮ್ಮ ಸಮಯ ಬರುತ್ತೆ, ಹಾಗೇ ಆಗುತ್ತೆ. ನಂಗೆ ಸಿಕ್ಕಾಪಟ್ಟೆ ನನ್ನ ಸುತ್ತಮುತ್ತ ಇರೋರು ಏನಾದರೂ ಆ ಥರ ಮಾತಾಡ್ಕೊತಿದ್ರೆ ನಂಗೆ ತುಂಬ ಕೋಪ ಬಂದ್ಬಿಡುತ್ತೆ, ನನಗೆ ಅದು ಇಷ್ಟ ಆಗಲ್ಲ ನನಗೆ. ಈಗ ನಾನು ಕೂಡ ಕಾರ್ ಪೂಜೆ ಮಾಡಿದೆ, ಅಥರ್ವನ್ ಕೈಲೂ ಕೂಡ ಮಾಡಿಸ್ತಾ ಇದ್ದೀನಿ. ನಮ್ಮ ಆರ್ಯನ್ಗೆ ಹೇಳಿದ್ನಲ್ಲ, ಅಮ್ಮನ ಮನೆ ಕಳಿಸ್ಬಿಟ್ವಿ, ಇಲ್ಲಿ ನಾವು ಇದೆಲ್ಲ ರೆಡಿ ಮಾಡ್ಕೊಬೇಕಲ್ಲ. ಈಗಂತೂ ಚಿಕ್ಕ ಮಗು ಇರೋದ್ರಿಂದ ನನಗೆ ಬೇರೆ ಕೆಲಸಗಳಿಗೆ ಏನು ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟನೇ. ಬಟ್ ಹೇಗೋ ದಿನಗಳು ಕಳೆದೋಗುತ್ತೆ. ಆಮೇಲೆಲ್ಲ ನನ್ನ ಮಗ ಆರ್ಯನೇ ಬಂದು ಎಲ್ಲ ನಮ್ಗೆ ಹೆಲ್ಪ್ ಮಾಡ್ತಾನೆ. ಇನ್ನೊಂದು ಸ್ವಲ್ಪ ದಿನ ಇವರಿಬ್ಬರು, ಈಗ ಆ ಥರ ಒಂದು ಪ್ರಾಬ್ಲಮ್ಮೇ ಇಲ್ಲ, ಅವನು ನಂಗೆ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡ್ತಾನೆ. ನೆಕ್ಸ್ಟು ಆರ್ಯನೂ ಕೂಡ ಅವರಿಬ್ಬರು ಸೇರಿಕೊಂಡ್ರೆ ಇನ್ನೂ ಒಂಥರ ಚೆನ್ನಾಗಿರುತ್ತೆ. ಎಸ್, ಈಗ ನಾನು ಎಲ್ಲ ಒಂದೊಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನನ್ನ ಗಾಡೀಲಿ ನಾನು ಹೋಗಿ ಬಂದೆ. ಈಗ ನವೀನ್ ಅವ್ರು ಬುಲೆಟಲ್ಲಿ ಹೋಗ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಮಾಡಿದ್ಮೇಲೆ ಗೊತ್ತಲ್ಲ, ಎಲ್ಲರೂ ಒಂದೊಂದು ರೌಂಡು ಆ ವೆಹಿಕಲ್ನ ಓಡಿಸ್ಕೊಂಡು ಬರೋದು ಒಂಥರ ಖುಷಿ ಆಗ್ತಾಯಿತ್ತು, ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗ್ತಾಯಿತ್ತು. ತುಂಬಾ ಸ್ಟ್ರಗಲ್ ಮಾಡಿಕೊಂಡು ಜೀವನದಲ್ಲಿ ಆಸೆ ಕನಸುಗಳನ್ನ ಇಟ್ಕೊಂಡು ಏನೋ ಅದು ಹೋಗ್ತಾ ಇದೆ ಇನ್ನೂ. ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಅನ್ನೋದೇನೋ ಕಾರ್ ತೊಗೊಂಡೆ ಅಂದಿದ ತಕ್ಷಣ ಏನೂ ಇಲ್ಲ ಅಂತ ಅಲ್ಲ, ಎಲ್ಲರ ಜೀವನದಲ್ಲೂ ಎಲ್ಲನೂ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗೆ ನಾನು ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗಿ ಬಂದೆ. ಎಸ್, ಫೈನಲಿ ಒಂಥರ ಖುಷಿ ಆಗ್ತಾಯಿತ್ತು ನನ್ನ ಕಾರಲ್ಲಿ ನಾನು ಹೋಗಿ ಬಂದಿದ್ದು. ಅದು ಸಮಯ. ಆಮೇಲೆ ರೆಡ್ ಚೂಸ್ ಮಾಡಿದ್ದು ನಾನು ಆಗಲೇ ಹೇಳ್ದಾಗೆ ನಮ್ಮ ಒಂದು ಆಸ್ಟ್ರಾಲಜಿ ಪ್ರಕಾರ ನಮಗೆ ನಮ್ಮ ರಾಶಿ ನಕ್ಷತ್ರಕ್ಕೆ ಯಾವುದು ಆಗಿ ಬರುತ್ತೆ ಅದನ್ನು ನೋಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಆಲ್ಮೋಸ್ಟ್ ನಮ್ಮನೇಲಿ ಇದ್ದಿದ್ದೆಲ್ಲ ವೈಟೇನೆ. ಸೊ ಈ ಸಲ ಸ್ವಲ್ಪ ಚೇಂಜಸ್ ಇರಲಿ ಅಂತ ಅಂದ್ಬಿಟ್ಟು ಆಸ್ಟ್ರಾಲಜಿ ಪ್ರಕಾರ ನಮ್ಗೆ ಯಾವ ಕಲರ್ ಆಗಿ ಬರುತ್ತೆ ಆ ಕಲರ್ ತೊಗೊಳ್ಳೋಣ ಅಂತ. ಈಗ ಶಿವು ಕಾರಲ್ಲೂ ಕೂಡ ನವೀನ್ ಒಂದು ರೌಂಡ್ ಹೋಗಿ ಬರ್ತಿದ್ದಾರೆ. ಆಮೇಲೆ ಇನ್ನೊಂದೇನಂತ ಅಂದರೆ, ನವೀನ್ ಮುಂಚೆಯಿಂದ ಅಭ್ಯಾಸ ಮಾಡ್ಕೊಬಂದಿರೋದು, ಅವರು ಊರಲ್ಲಿದ್ದಾಗಲಿಂದನೂ ಕೋಳಿ ಕುಯ್ತಾರೆ. ಸೊ ಹಾಗಾಗಿ ಅದು ಅಭ್ಯಾಸ ಆಗಿರೋದ್ರಿಂದ ಓಕೆ ಅಂತ ಅದನ್ನು ಕೂಡ ಕೋಳಿ ಕೂಡ ಕುಯ್ದಿದ್ದಾಯಿತು. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಂದರು. ಲೇಖನ ಮತ್ತು ಜೀವಿತ್ ಕೂಡ ಇಲ್ಲಿಗೆ ಬಂದಿದ್ದರು. ಅಥರ್ವ ಅವ್ರ ಅತ್ತೆ ಮನೆಗೆ ಹೋಗಿದ್ದ ಇವತ್ತು ಶಿವು ಜೊತೆ, ಅವನಿರಲಿಲ್ಲ. ಸೊ ಈಗ ನಾನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅದೇನೇ ಆಗಲಿ, ಎಷ್ಟೇ ರೆಡಿಯಾಗಿರಲಿ, ಅದನ್ನು ತೆಗೆದು ನಾವು ಡೈಲಿ ಹಾಕ್ಕೊಳ್ಳೋ ಅಂಥ ಬಟ್ಟೆ ಹಾಕ್ಕೊಬಿಟ್ಟಾಗ ಸಿಗುತ್ತಲ್ಲ ಸಮಾಧಾನ, ಅಬ್ಬಾ ಎಷ್ಟು ಇದನ್ಸುತ್ತೆ ಗೊತ್ತಾ ನನಗೆ. ಇಯರಿಂಗ್ಸಿಂದ ಹಾಕ್ಕೊಂಡಿಲ್ಲ ನಾನು, ಎಲ್ಲ ಬಿಚ್ಚಿಟ್ಟಿದ್ದೀನಿ. ಅಷ್ಟು ಒಂಥರ ನೆಮ್ಮದಿ ಈ ಜ್ಯುವೆಲ್ರಿ, ಸ್ಯಾರಿ ಇದನ್ನೆಲ್ಲ ತೆಗೆದುಬಿಟ್ರೆ ಒಂಥರ ಫ್ರೀ ಅಂತ ಅನಿಸ್ಬಿಡುತ್ತೆ. ಅಡುಗೆ ಮಾಡಬೇಕಾದ್ರಂತೂ ಅದು ಹಾಗೆ ಇರಬೇಕು. ನವೀನಂತೂ home made chicken kebab powder ready ಮಾಡಿ ಮಾಡ್ತಾರೆ, ಅದಂತೂ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಜೀವಿತ್ ಬಂದಿದ್ನಲ್ಲ, ಅವನಿಗೂ ಇಷ್ಟ ಅಂತ ಅಂದ್ಬಿಟ್ಟು ಮೊನ್ನೆ ಅಥರ್ವನ್ ಬರ್ಡೇಲಿ ಮಾಡಿದಾಗ ಲೇಖನನು ಹೇಳ್ತಾಯಿದ್ಲು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಇವರಿಬ್ಬರು ಬಂದಿದ್ರಲ್ಲ ಅಂತ ಅದನ್ನೇ ಮಾಡ್ತಾ ಇದ್ದಾರೆ ಕಬಾಬ್. ನಾನು ಸಾಂಬಾರು ರೆಡಿ ಮಾಡ್ತಾಯಿದ್ದೆ. ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡಿದ್ವಿ, ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಎಲ್ಲ ಅಡುಗೆ ಆಗೋಯ್ತು. ಬಟ್ ಹೇಳಿದ್ನಲ್ಲ, ನನಗೆ ಕಿಚನ್ಗೆ ಈ ಥರ ಯಾರಾದರೂ ಮಾತಾಡಿಕೊಂಡು ಸಪೋರ್ಟಿವ್ ಆಗಿದ್ರಂತೂ ನನಗೆ ಇಷ್ಟ ಆಗುತ್ತೆ, ಬೇಗ ಮಾಡಿ ಮುಗಿಸ್ಬಿಡ್ತೀನಿ ಏನೇ ಕೆಲಸಗಳಿದ್ರು. ಮಕ್ಳುಗಳು ಅಷ್ಟೇ ಹೆಲ್ಪ್ ಮಾಡ್ತಾಯಿದ್ರು. ಜೀವಿತ್ ವೀಡಿಯೋ ಮಾಡ್ಕೊಡ್ತಾಯಿದ್ದ, ಮತ್ತು ಅಂಗಡಿಗೆಲ್ಲ ಹೋಗಿ ಬಂದ. ಲೇಖನೂ ಕೂಡ ನನಗೆ ಅದು ಫ್ರೈ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಹೀಗಾಯಿತು ನಮ್ಮ ಮನೆ ಹಬ್ಬ. ಇನ್ನು ಈ ಲೈಟಿಂಗ್ಸು, ದಸರಾ, ಏನು ಆಹಾರ ಮೇಳ ಮತ್ತು ಫ್ಲವರ್ ಶೋ, ಕೇಕ್ ಶೋಗಿರ್ಬೋದು, ಯಾವುದಕ್ಕೂ ಕೂಡ ಹೋಗಿಲ್ಲ. ಈ ಮಕ್ಕಳನ್ನ ಇಟ್ಕೊಂಡಂತೂ ಖಂಡಿತವಾಗ್ಲೂ ಹೋಗೋದಕ್ಕಾಗಲ್ಲ. ಈ ವೀಕ್ ಮುಗಿದ್ರೆ ಸ್ವಲ್ಪ ಹೊರಗಡೆಯಿಂದ ಬಂದಿರೋ ಜನಗಳೆಲ್ಲ ಕಡಿಮೆ ಆಗ್ತಾರೆ, ಆವಾಗ ನಾವು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಸ್ವಲ್ಪ ದೊಡ್ಡವರಾಗೋವರೆಗೂ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳೇಬೇಕು. ಆ ಜನ ಜಂಗುಳಿಲಂತೂ ನಿಜವಾಗ್ಲೂ ನನಗೆ ಹೋಗೋದಕ್ಕಾಗಲ್ಲ, ಮತ್ತು ಮೇಂಟೈನು ಮಾಡೋಕ್ಕಾಗಲ್ಲ ಮಕ್ಕಳನ್ನ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಹೀಗೆ ವ್ಲಾಗ್ ನೋಡ್ತಾ ಇರಿ. Thank you.